Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you. It's your birthday, hooray. Happy birthday. It's your birthday, hooray. Happy birthday. Happy birthday. Happy birthday. Happy birthday to you. Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you.
ಹೋರಾಟಗಳಲ್ಲಿ, ಪಕ್ಷದ ವಿಚಾರದಲ್ಲಿ ನಿಷ್ಠಾವಂತನಾಗಿರ್ತಕ್ಕಂಥ ಜಯಣ್ಣ ನನ್ನ ನಂಬಿಕಸ್ಥರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ತಾರೆ. ಅವರ ಕುಟುಂಬ ನನ್ನ ಕುಟುಂಬದ ರೀತಿಯಲ್ಲೇನೆ. ಹೀಗೆ ಅಂತಲ್ಲ, ಇಡೀ ನನ್ನ ಕ್ಷೇತ್ರದ ಕಾರ್ಯಕರ್ತರು ನಾವೆಲ್ಲ ಒಂದು ತಾಯಿಯ ಮಕ್ಕಳ ರೀತಿಯಲ್ಲೇ ಅವತ್ತಿಂದ ಇದ್ದೀವಿ. ನಾವು ಸಣ್ಣ ಪುಟ್ಟ ಏನೇ ಇದ್ರು ಕೂಡ ಒಂದು ತಾಯಿಯ ಮಕ್ಕಳ ರೀತಿಯಲ್ಲಿ. ಈ ಥರದ ಒಂದು ವಿಶ್ವಾಸ, ಆತ್ಮೀಯತೆ ಬಹುಶಃ ಬೇರೆ ಎಲ್ಲೂ ಕೂಡ ನಮ್ಮ ಕ್ಷೇತ್ರದಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಆ ವಿಶ್ವಾಸವನ್ನು ಜಯಣ್ಣವರು ಮತ್ತು ಅವ್ರ ಕುಟುಂಬದವರು ಉಳಿಸ್ಕೊಂಡಿದ್ದರಿಂದ ಐದು ಜನ ಬರಬೇಕು ಅಂತ ಹೇಳಿ, ಒಂದು ವೆಹಿಕಲ್ಲು ಮತ್ತು ಐದು ಜನ ಅಂದರೆ ನಾನ್ನೂರು ಬೂತ್ ಇದೆ, ಸಾವಿರದ ಇನ್ನೂರವರೆಗೂ ಕೂಡ ಬರ್ತಾರೆ, ಇನ್ನೂ ಅದಕ್ಕಿಂತಲೂ ಜಾಸ್ತಿ ಬರ್ತಾರೆ. ನಾವೆಲ್ಲ ಕೂಡ ಭಾನುವಾರ ಯಲಹಂಕ ಕ್ಷೇತ್ರದ ಕಾರ್ಯಕರ್ತರ ಪಾದಯಾತ್ರೆ ಇರೋದ್ರಿಂದ ನಾವು ಒಂಬತ್ತುವರೆಗೆ ಮಾಧವರ ನೈಸ್ ಗ್ರೌಂಡಲ್ಲಿ ಎಲ್ಲ ವೆಹಿಕಲ್ ಸೇರ್ಕೊತೀವಿ. ಅಲ್ಲಿಂದ ಹೊರಟು ರಾಮನಗರದಿಂದ ಹನ್ನೆರಡು ಕಿಲೋಮೀಟ್ರ್ ಮಾತ್ರ ನಮ್ಮದು ಯಲಹಂಕಕ್ಕೆ ನಡೆಯಕ್ಕೆ ಕೊಟ್ಟವ್ರೆ. ನಾವೆಲ್ಲ ಕಾರ್ಯಕರ್ತರು ಕೂಡ ಈ ಕಾಂಗ್ರೆಸ್ ಸರ್ಕಾರದ ಈ ಭ್ರಷ್ಟಾಚಾರವನ್ನು ವಿರೋಧಿಸಿ ಪಾದಯಾತ್ರೆಯಲ್ಲಿ ಭಾಗವಹಿಸ್ತೀವಿ.
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಇವತ್ತು ನನ್ನ ಹುಟ್ಟುಹಬ್ಬವನ್ನು ನಮ್ಮ ಸ್ನೇಹಿತರು ಎಲ್ಲ ಆಚರಿಸ್ತಾ ಇದ್ದಾರೆ. ಯಾರ್ಯಾರು ಸ್ನೇಹಿತರು ಬಂದು ಬೆಳಗ್ಗೆಯಿಂದ ಶುಭ ಕೋರಿದ್ದಾರೆ ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರತಿ ವರ್ಷ ಗಿಡ ನೆಡುವಂಥ ಕಾರ್ಯಕ್ರಮ, ಬ ಸ್ಕೂಲು ಸರ್ಕಾರಿ ಶಾಲೆಗೆ ಬಟ್ಟೆ ಬುಕ್ಸ್ ಕೊಡುವಂಥ ಕಾರ್ಯಕ್ರಮ ಇತ್ತು. ಈ ಸಾರಿ ಸ್ವತಂತ್ರ ದಿನಾಚರಣೆ ದಿವಸ ಶಾಲಾ ಮಕ್ಕಳಿಗೆ ನಮ್ಮೂರವ್ರಿಗೆ ಜರ್ಕಿನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೀನಿ ಮತ್ತು ಪುಸ್ತಕನೂ ಅವತ್ತೇ ಕೊಡೋಣ ಅಂತ ಮಾಡಿದ್ದೀನಿ. ಇವತ್ತು ವಿಶೇಷವಾಗಿ ಭೋಜನ ಕೂಟವನ್ನು ಒಂದು ಮೂರು ಸಾವಿರ ಜನಕ್ಕೆ ಅರೇಂಜ್ ಮಾಡಿಸಿದ್ವಿ. ಬೆಳಗ್ಗೆಯಿಂದ ನಡೀತಾ ಇದೆ. ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿದ್ವಿ. ಒಳ್ಳೆಯದಾಗಲಿ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ಈ ವಿಶ್ವನಾಥ್ ಅವರು ಬರ್ತಾ ಇದ್ದಾರೆ. ಅವರ ಆಶೀರ್ವಾದನೂ ಸದಾ ನನ್ನ ಮೇಲೆ ಇರುತ್ತೆ. ವಿಶ್ವನಾಥ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಬೆಳಗ್ಗೆ ಎಂಟು ಗಂಟೆಗೆ ಬಿಡದಿಗೆ ಹೇಳಿದ್ದಾರೆ. ಅಲ್ಲಿ ಸುಮಾರು ಐದು ಸಾವಿರ ಜನ ನಾವು ಯಲಹಂಕ ಕಾರ್ಯಕರ್ತರು ಅಲ್ಲಿಗೆ ಭಾಗವಹಿಸಿ ಭಾನುವಾರ ಪೂರ್ತಿ ನಡಿಗೆ ಕಾರ್ಯಕ್ರಮದಲ್ಲಿ, ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ನಾವು ಯಲಹಂಕದವರು ಎಲ್ಲ ಕಾರ್ಯಕರ್ತರು ಭಾಗವಹಿಸ್ತೀವಿ.